ಹತ್ತು ಸಾವಿರದ ನೂರು ಹಾಕ್ಬಿಟ್ನ? ಅಯ್ಯೋ ತೇರಿಕೆ, ನಾನೆಂತ ಕೊತ್ ನನ್ನ ಮಗ ಹತ್ತು ಸಾವಿರದ ನೂರು ರೂಪಾಯಿ ಹಾಕ್ತಾಯಿದ್ದೀನಿ. ಐನೂರು ರೂಪಾಯಿ ಕೊಡ್ತಾನಲ್ಲ. ಎಲ್ಲಿಗಿದು? ಹೊಸಕೋಟೆ ಹೋಗೋಣ, ಮೂವತ್ತ್ಮೂರು ಕಿಲೋಮೀಟ್ರ್ ಐತೆ. ಅಲ್ಲ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ welcome. ಇದು ಒನ್ ಲ್ಯಾಕ್ ಚಾಲೆಂಜಲ್ಲಿ ಡೇ ಫೋರು. ಈ ಒನ್ ಲ್ಯಾಕ್ ಚಾಲೆಂಜ್ ಏನಪ್ಪ, ಡೇ ಫೋರ್ ಏನಪ್ಪ ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದೆಲ್ಲ ಫುಲ್ ಫಾಲೋ ಮಾಡ್ಕೊ ಬನ್ನಿ. ಸ್ಟೆಪ್ ಬೈ ಸ್ಟೆಪ್ ಅವಾಗ ನಿಮ್ಗೆ ಅರ್ಥ ಆಗುತ್ತೆ ಇದು ಏನಪ್ಪ, ಏನು ಚಾಲೆಂಜು, ಏನಕ್ಕೆ ಅಂತೇಳಿ. ನೀವು ಫಾಲೋ ಮಾಡ್ಕೊಂಡು ನೋಡ್ತಾ ಇರೋರ್ಗೆ ಅದ್ರ ಅರ್ಥ ಆಗಿರುತ್ತೆ ಏನಂತ. ಇವತ್ತು day four day four earnings ಇವಾಗ ಮಾಡಬೇಕು. ಇವಾಗ ಬಂದ್ಬಿಟ್ಟು ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಒಂಬತ್ತು ಗಂಟೆ ಆಗ್ತೈತೆ, ಒಂಬತ್ತು ಒಂಬತ್ತಾಗೈತೆ, ಹತ್ತೊಂಬತ್ತು. ಡ್ಯೂಟಿ ಆನ್ ಮಾಡಿಕ್ಕಿದ್ದೀನಿ, ಯಾವುದು ಆರ್ಡ್ರ್ ಬೀಳ್ತಾ ಇಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಆರ್ಡ್ರ್ ಬಿದ್ದ ಮೇಲೆ ಎತ್ಕೊಂಡು ಹೋಗ್ಬೇಕು. ಇನ್ನು ಆರ್ಡ್ರ್ ಯಾವುದು ಬೀಳ್ತಾ ಇಲ್ಲ. ಇಲ್ಲಿ ನೋಡ್ಬೋದು ಸಜ್ಜಾಪುರ ರೋಡು ಬೀಳ್ತೈತೆ. ಇಷ್ಟೊತ್ತಲ್ಲಿ ಸಜ್ಜಾಪುರ ಎಲ್ಲ ಹೋದರೆ ಟ್ರಾಫಿಕ್ ಇರುತ್ತೆ ಗುರು. ಈ ಕಡೆ ನಾವು ಹೆಬ್ಬಾಲ್ ಸೈಡ್ ಹೋಗ್ಬೇಕು. ಇಲ್ಲಿ ನೋಡಿ, ಇದು ಕೊಡ್ತಾವನೆ, ಬಟ್ ಅಂದರೆ ಇದು ಕಮ್ಮಿ ಕೊಡ್ತಾವನೆ ಗುರು. ಇಪ್ಪತ್ತಾರು ಕಿಲೋ ಇಪ್ಪತ್ನಾಲ್ಕು ಕಿಲೋಮೀಟ್ರಿಗೆ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಕೊಡ್ತಾವನೆ. ಇದು ಒಂದು ನಾನ್ನೂರು ರೂಪಾಯಿ ಕೊಟ್ಟಿದ್ರೆ ಹೋಗ್ಬೋದಾಗಿತ್ತು. ಇದು ಕಮ್ಮಿ ಆಯಿತು ನಂಗೆ ಆಲ್ಮೋಸ್ಟ್ ಇದು. ಅದಕ್ಕೆ ಅವಾಗಿಂದ ಬೀಳ್ತೈತೆ, ತಗೊತಾ ಇಲ್ಲ ನಾನು. ಅವನೊಂದು ಇಪ್ಪತ್ತು ಮೂವತ್ತು ಹಾಕ್ಕೊಟ್ರೆ ಅದು ಎತ್ಕೊತೀನಿ. ಅದೇ ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ಯಾವುದೇ ಡ್ಯೂಟಿ ಬಿದ್ದಿಲ್ಲ. ಡ್ಯೂಟಿ ಎತ್ಕೊಂಡು ಹೋಗಬೇಕು. ಆಲ್ರೆಡಿ ಮೂರು ದಿನ ಕಂಟಿನ್ಯೂ ಅರ್ನಿಂಗ್ಸ್ ಮಾಡಿದ್ದೀನಿ, ಏಳು ಸಾವಿರ ಮೂರು ಸಾವಿರ ಆ ಥರ ಮಾಡಿದ್ದೀನಿ. ಅದೇ ಅದು ನೋಡಬೇಕಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡ್ಬೋದು ವೀಡಿಯೋನ. ವೆಯ್ಟ್ ಮಾಡೋಣ, ಡ್ಯೂಟಿ ಯಾವುದು ಬಿದ್ದಿಲ್ಲ, ಎಲ್ಲ ಆನ್ ಮಾಡಿ ಇಕ್ಕಿದ್ದೀನಿ. ಊಬರಲ್ಲಿ ಒಂದು ಇನ್ಸೆಂಟಿವ್ ಕೊಟ್ಟವನೆ ಗುರು, ಏನಂದರೆ ಊಬರಲ್ಲಿ ತೋರಿಸ್ತೀನಿ ರೀ. ಒನ್ ಏಯ್ಟಿ ರುಪೀಸ್ ಏನೋ ಕೊಟ್ಟವನೆ ಒಂದು ಇನ್ಸೆಂಟಿವು. ಅದು ಯಾವ ಥರ ಏನಂತ ತೋರಿಸ್ತೀನಿ. ಊಬರ್ ಆನ್ ಮಾಡ್ತಾ ಇಲ್ಲ ಗುರು. ಊಬರ್ ಆನ್ ಮಾಡಿದ್ರೆ ಪಟ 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 ಅಂತ ಬೀಳ್ತಾನೆ ಇರುತ್ತೆ, ಆದರೆ ಕಮ್ಮಿ ಕೊಡ್ತಾನೆ ಕಿಲೋಮೀಟ್ರಿಗೆ, ಅದರಿಂದನೇ. ಇನ್ಸೆಂಟಿವ್ ಬಂದು ನಿಮ್ಗೆ ತೋರಿಸ್ತೀನಿ. ಓಪನ್ ಇನ್ಸೆಂಟಿವ್, ಇಲ್ಲಿ ಎಲ್ಲಿ ಇನ್ಸೆಂಟಿವ್ ಇಲ್ಲಿ ಓಕೆ, ಇಲ್ಲಿ ನೋಡ್ಬೋದು. ಇಲ್ಲಿ ಇದು ಎಂಟುನೂರು ರೂಪಾಯಿ ಬಂದ್ಬಿಟ್ಟು ಎಷ್ಟು ಆರ್ಡ್ರ್ ಮಾಡ್ಬೇಕಂತ ಕೊಟ್ಟವನೇ ರೀ. ಎಷ್ಟು ಕೊಡ್ತಾವನೆ ಗುರು? ಮಾರತ್ತಹಳ್ಳಿ ರಿಂಗ್ ರೋಡು ನೂರ ಆರು ರೂಪಾಯಿ ಕೊಡ್ತಾವನೆ. ಎರಡು ಕಿಲೋಮೀಟ್ರ್ ಪಿಕಪ್ಪು ಅಂದರೆ ಇನ್ನೂರ ಐವತ್ತು, ಎಂಟು ಕಿಲೋಮೀಟ್ರಿಗೆ ಇನ್ನೂರ ಐವತ್ತು. ಇದೆಲ್ಲ ಫುಲ್ಲು ಟ್ರಾಫಿಕ್ ಇರುತ್ತೆ ಗುರು ಮಾರತ್ತಲ್ಲೆಲ್ಲ. ಇಷ್ಟೊತ್ತಲ್ಲೆಲ್ಲ ಹೋಗ್ಬಿಟ್ರೆ ಮುಗೀತು ನನ್ನ ಕತೆ. ಅದಕ್ಕೇ ಆ ಕಡೆ ಯಾವುದು ತಗೊತಾ ಇಲ್ಲ. ಸರ್ಜಾಪುರದು ನೋಡ್ಬೋದು, ಹತ್ತು ಕಿಲೋಮೀಟ್ರಿಗೆ ಇನ್ನೂರ ಅರವತ್ತು ಕೊಡ್ತಾವನೆ. ಆ ಕಡೆ ಎಲ್ಲ ಹೋಗೋಕ್ಕಾಗಲ್ಲ, ತುಂಬ ಟ್ರಾಫಿಕ್ ಇರುತ್ತೆ ಈ ಟೈಮಲ್ಲಿ ಹೋಗ್ಬಿಟ್ರೆ. ಅದಕ್ಕೇ ವೆಯ್ಟ್ ಮಾಡ್ತಾಯಿದ್ದೀನಿ ನಮ್ಮ ಏರಿಯಾ ಸೈಡ್ ಯಾವುದಾದ್ರೂ ಕೊಡೋ ಅಂತೇಳಿ. ಅಂದರೆ ನಮ್ಮ ಏರಿಯಾ ಸೈಡ್ ಅಂದರೆ ಹೆಬ್ಬಾಳ್ ನಿಯರ್ ಬೈ ಯಾವುದಾದ್ರೂ ಕೊಟ್ಟರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ಟ್ರಿಪ್ಪು ಏನಪ್ಪ ನೆಟ್ವರ್ಕ್ ಇಶ್ಯೂನ ಇಲ್ಲಿ. ಓಕೆ, ಇಲ್ಲಿ ನೋಡ್ಬೋದು ಕಂಪ್ಲೀಟ್ ಹಂಡ್ರೆಡ್ ಟ್ರಿಪ್ಪು ಅಂದರೆ ನೂ ಸ ನೂರು ಟ್ರಿಪ್ ಹೊಡಿಬೇಕು. ನೂರು ಟ್ರಿಪ್ ಹೊಡೆದ್ರೆ ಎಂಟುನೂರು ರೂಪಾಯಿ ಕೊಡ್ತಾನೆ. ಮತ್ತು ಇದೊಂದು ನೋಡ್ಬೋದು, ಇದು ನಾಲ್ಕು ಟ್ರಿಪ್ ಕಂಪ್ಲೀಟ್ ಮಾಡಿದ್ರೆ ಒನ್ ಏಯ್ಟಿ ಕೊಡ್ತಾನೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಇದೇನು ನೆಟ್ವರ್ಕ್ ಗ್ಲಿಚ್ ಅನ್ಸುತ್ತೆ, ಇಲ್ಲಿ ನೆಟ್ವರ್ಕೇ ಬರ್ತಾ ಇಲ್ಲ, ಲೋಡಿಂಗ್ ಆಗ್ತೈತೆ. ಹಾಂ, ಇಲ್ಲಿ ನೋಡ್ಬೋದು, ಬೆಳಗ್ಗೆ ಏಳುವರೆ ಏಳು ಗಂಟೆಯಿಂದ ಆಮೇಲೆ ಹನ್ನೊಂದು ಗಂಟೆವರೆಗೂ ಮಾಡಬೇಕು. ಹನ್ನೊಂದು ಗಂಟೆವರೆಗೂ ಮಾಡಿದ್ರೆ ಇಲ್ಲಿ ನೋಡ್ಬೋದು ಎಲ್ಲ ಸೇರಿ ಒನ್ ಏಯ್ಟಿವರೆಗೂ ಆಗುತ್ತೆ. ಮತ್ತು ಇನ್ನೊಂದು ಕೊಟ್ಟವನು ನೋಡಿ, ಸಾಯಂಕಾಲ ಟೈಮು ಐದು ಗಂಟೆಯಿಂದ ಕೊಟ್ಟವನೆ, ಐದು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಏನೋ ಕೊಟ್ಟ, ಐದು ಗಂಟೆಯಿಂದ ಹತ್ತು ಗಂಟೆವರೆಗೂ ಏನೋ ಕೊಟ್ಟವನೆ. ಈ ಇನ್ಸೆಂಟಿವ್ ಇವತ್ತು ಮಾಡಬೇಕು. ಇದು ನೋಡಿ ಯಾರೂ ಎತ್ಕೊತಾ ಇಲ್ಲ ಇದು ಗುರು, ಕಮ್ಮಿ ಆಯ್ತು ಅಂತೇಳಿ ಯಾರೂ ಎತ್ಕೊತಾ ಇಲ್ಲ. ಇದು ಇದು ಸ್ವಲ್ಪ ಒಂದೇನೋ ಒಂದು ಐವತ್ತು ರೂಪಾಯಿ ಒಂದು ಮೂವತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಏನಾಗತ್ತಪ್ಪ ಬುಕ್ ಮಾಡೋರಿಗೆ? ಇಷ್ಟೇ ಬುಕ್ ಮಾಡ್ತಾವ್ರೆ, ಇನ್ನೊಂದು ಐವತ್ತು ರೂಪಾಯಿ ಹಾಕಿದ್ರೆ ಏನಾಗುತ್ತೆ? ಹಾಂ, ಇಲ್ಲಿ ನೋಡಿ, ಐದು ಐದು ಗಂಟೆಯಿಂದ ಸಾಯಂಕಾಲ ಹತ್ತು ಗಂಟೆವರೆಗೂ ಟೋಟಲ್ ನಾಲ್ಕು ಟ್ರಿಪ್ಪು, ಎರಡು ಟ್ರಿಪ್ ಕಂಪ್ಲೀಟ್ ಮಾಡಿದ್ರೆ ಇವು ಕೊಡ್ತಾರೆ. ಇವತ್ತು ಇದು ಮಾಡಬೇಕು ಗುರು, ಇವತ್ತು ಇದು ಮಾಡ್ತೀನಿ. ಒನ್ ಏಯ್ಟಿ ರುಪೀಸ್ ಬರುತ್ತಲ್ಲ, ಯಾಕೆ ಬಿಡ್ಬೇಕು ಸುಮ್ಮನೆ ಹೇಳಿ. ಇವತ್ತಿನ ಅರ್ನಿಂಗ್ಸ್ ಇವತ್ತು ಇನ್ಸೆಂಟಿವ್ ಇದು ಮಾಡೇ ಮಾಡ್ತೀನಿ ಸಾಯಂಕಾಲ. ಇಲ್ಲೈತೆ ನೋಡಿ, ಈ ಝೋನಲ್ಲಿ ಮಸ್ತಾಗಿ ಬೀಳುತ್ತಂತೆ. ಇದು ಆನ್ ಮಾಡಿದ್ರೆ ಬಡ್ಕೊತಾನೆ ಇರತ್ತೆ, ಆಮೇಲೆ ಬೇರೆದ್ರಲ್ಲಿ ಲಾಂಗ್ ಕೊಡೋದ್ರಲ್ಲಿ ಎತ್ಕೊಳಕ್ಕಾಗಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಓಕೆ, ವೆಯ್ಟ್ ಮಾಡಿ, ಯಾವುದಾದ್ರೂ ಲಾಂಗ್ ಆರ್ಡ್ರು ಬಿತ್ತು ಅಂದರೆ ನಾನು ಪಿಕ್ ಮಾಡ್ಕೊಂಡು ಡ್ರಾಪ್ ಮಾಡಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಮಲ್ಲಿಗೆ ಹೂವು ನೋಡ್ಬೋದು, ಡೇ ಬೈ ಡೇ ಹೂವು ಹಾಕ್ತೀನಿ ಗುರು ಆಟೋಗೆ. ಆ ಹೂವು ಹಾಕಿದ್ರೇ ಒಂಥರ ಚಂದ ಅಲ್ವಾ. ಓಕೆ, ನೀಟಾಗಿ ಸ್ವಲ್ಪ ತೊಳ್ಕೊಂಡಿದ್ದೀನಿ, ಮಿರರು ನೋಡ್ಬೋದು ಕ್ಲೀನಾಗೈತೆ. ಓಕೆ, ಯಾವುದಾದ್ರೂ ಆರ್ಡ್ರ್ ಬಿದ್ಮೇಲೆ ನಿಮಗೆ ಸ್ಟಾರ್ಟ್ ಮಾಡ್ತೀನಿ. ಇವಾಗಂತೂ ಗ್ಯಾಸು ಸ್ವಲ್ಪ ಕಮ್ಮಿ ಐತೆ, ಗ್ಯಾಸ್ ಹಾಕ್ಕೋಬೇಕು. ಮತ್ತು ಇನ್ನೊಂದು ಏರ್ ಬಂದ್ಬಿಟ್ಟು ಇದು ಹಾಕ್ಕೋಬೇಕು, ಎಲ್ ಪಿ ಏನ ಏನಪ್ಪ ಅದು, ಏರ್ ಬದಲು ನೈಟ್ರೋಜನ್ ಹಾಕ್ಕೋಬೇಕು. ಅದೇ ನೈಟ್ರೋಜನ್ ಹಾಕೋಬೇಕಾದ್ರೆ ನಾನು ನಿಮ್ಗೆ ಸಿಗ್ತೀನಿ. ನೈಟ್ರೋಜನ್ ಹಾಕೋಬೇಕು ಅಂತಿದ್ದೀನಿ. ನೈಟ್ರೋಜನ್ ಹಾಕ್ಕೊಳೋದು ಬೆಸ್ಟಾ, ಹಾಕೋಬಾರ್ದಾ, ಹಾಕೋಬೋದಂತ ಒಂದು ಕಮೆಂಟ್ ಆಗಿರೋ ಗೊತ್ತಿರೋರಿದ್ರೆ ಸರಿನಾ. ಬನ್ನಿ, ನಿಮ್ಗೆ ಆರ್ಡ್ರ್ ಬಿದ್ಮೇಲೆ ನಿಮಗೆ. Okay guys, finally first order complete ಆಯಿತು. ಫೈವ್ ಜೀರೋ ಸಿಕ್ಸ್, ಐನೂರ ಆರು ರೂಪಾಯಿ ಕೊಟ್ಟರು ಫಸ್ಟ್ ಆರ್ಡ್ರು. ಡ್ರಾಪ್ ಮಾಡಿದೆ. ಇವಾಗ ಹನ್ನೊಂದುವರೆ ಟೈಮು. ಆರ್ಡ್ರ್ ವೆಯ್ಟ್ ಮಾಡ್ತಾ ಇದ್ದೀನಿ, ಆರ್ಡ್ರ್ ಯಾವುದು ಇಲ್ಲ ಇನ್ನು. ಇವಾಗ ತಾನೇ ಡ್ರಾಪ್ ಮಾಡಿದೆ. ಇಲ್ಲಿ ನೋಡ್ಬೋದು ಫಸ್ಟ್ ಆರ್ಡ್ರು ಐನೂರ ಆರು ರೂಪಾಯಿ. ಇಪ್ಪತ್ತ ಏಳು ಕಿಲೋಮೀಟ್ರ್ ಅಣ್ಣ ಬಂದೆ, ಇಪ್ಪತ್ತೇಳು ಕಿಲೋಮೀಟ್ರಿಗೆ ಐನೂರ ಆರು ರೂಪಾಯಿ ಕೊಟ್ಟೋಣ, ಪರವಾಗಿಲ್ಲ. ಅಂದರೆ ಲಾಂಗ್ ತೋರ್ಸತ್ತೆ ಬುಕ್ ಮಾಡ್ಬೇಕಾದ್ರೆ, ಶಾರ್ಟ್ ಕಟ್ ರೋಡಲ್ಲಿ ಕರ್ಕೊ ಬರುತ್ತೆ ನಮ್ಮನ್ನು. ಓಕೆ, ಈ ಥರ ಆರ್ಡ್ರು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನಾನು ಹೇಳಿದ್ದೆ, ಅದನ್ನು ಕೇಳಿಸ್ಕೊಬಿಟ್ಟಂಗೆ ಅವರೇ ಓಲೋದವರು, ಅದಕ್ಕೆ ಕೊಡ್ತಾವ್ರೆ. ಈ ಥರನೇ ಆರ್ಡ್ರ್ ಕೊಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Okay, first one order complete ಆಯಿತು. ಸೆಕೆಂಡ್ ಒನ್ ಆರ್ಡ್ರಿಗೆ ವೆಯ್ಟ್ ಮಾಡೋಣ, ಯಾವುದಾದ್ರೂ ಬಿದ್ಮೇಲೆ ನಿಮಗೆ ಸಿಗ್ತೀನಿ ಬನ್ನಿ. ಇಲ್ಲಿ ನೋಡ್ಬೋದು, ಹನ್ನೊಂದು ಕಿಲೋಮೀಟ್ರು ನೂರ ಎಂಬತ್ತಾರು ರೂಪಾಯಿ ಕೊಡ್ತಾವ್ರೆ. ಮಿನಿಮಮ್ ಅಂದರೆ ಒಂದು ಟೂ ಫಿಫ್ಟಿ ಮೇಲೆ ಇರಬೇಕು ಆ ಥರ ಆರ್ಡರ್ ಮಾಡ್ತೀನಿ, ಯಾಕಂದರೆ ನಮ್ಗೆ ಅರ್ನಿಂಗ್ ಇಂಪಾರ್ಟೆಂಟು ಅದರಿಂದ. ಸರಿ, ಓಕೆ, ವೆಯ್ಟ್ ಮಾಡಿ ಸಿಗ್ತೀನಿ. ಸೊ ಇವಾಗ ಅರ್ನಿಂಗ್ಸ್ ಬಂದ್ಬಿಟ್ಟು ಕೆಲವು ಟೈಮ್ ನೋಡ್ಬೋದು, ಐದು ಎರಡು ಹನ್ನೆರಡು ಆಗೈತೆ. ಅರ್ನಿಂಗ್ಸ್ ಬಂದ್ಬಿಟ್ಟು ಸಾವಿರದ ನೂರ ಹದಿನೆಂಟು. ನಮ್ಮ ಹತ್ರ ಇಲ್ಲಿ ಒಂದು ಸಾವಿರದ ಟೋಟಲ್ ಮುನ್ನೂರು ಇಟ್ಕೊಳ್ಳಿ. ಇದು ಮುನ್ನೂರು, ಸಾವಿರದ ಐನೂರು ಆಯಿತು. ಸಾವಿರದ ಐನೂರು ಆರುನೂರು ಇಟ್ಕೊಳ್ಳಿ, ಸಾವಿರದ ಆರುನೂರು ಆಯಿತು. ಊಬರಲ್ಲಿ ಐವತ್ತು ರೂಪಾಯಿ ಮಾಡಿದ್ದೀನಿ. ಅದೇ ಒಂದು ಇನ್ಸೆಂಟಿವ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಆ ಇನ್ಸೆಂಟಿವ್ ಮಾಡೋಣ ಅಂತ ಇವಾಗ ಆನ್ ಮಾಡಿದ್ವಿ. ಒಂದು ಆರ್ಡ್ರು ಮಾಡಿದೆ, ನೋಡ್ಬೋದು. ನಾಲ್ಕು ಟ್ರಿಪ್ಪು ಮಾಡಬೇಕಂತೆ, ಇನ್ನು ಮೂರು ಮಾಡಬೇಕು, ಐವತ್ತು ರೂಪಾಯಿ ಬರುತ್ತೆ. ಆಮೇಲೆ ಎರಡು ಮಾಡಿದ್ರೆ ಬರುತ್ತೇನೋ ಮೇ ಬಿ, ನೋಡೋಣ. ಇದು ಅನ್ಲಾಕ್ ಆಗುತ್ತೆ ಇನ್ನು ಮೂರು ಟ್ರಿಪ್ ಮಾಡಿದ್ರೆ. ಅದಕ್ಕೆ ಇವಾಗ ಮಾಡ್ತಾ ಇದ್ದೀನಿ. ಎಚ್ ಎಸ್ ಆರ್ ಲೇಔಟಲ್ಲಿ ಇದ್ದೀನಿ. ಫಸ್ಟ್ ಆರ್ಡ್ರು ಮಾಡಿದೆ. ಇವಾಗ ಆರ್ಡ್ರ್ ಯಾವುದು ಇಲ್ಲ, ಇನ್ನು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಆರ್ಡ್ರ್ ಯಾವುದಾದ್ರೂ ಬಿದ್ದರೆ ಈ ಇನ್ಸೆಂಟಿವ್ ಕಂಪ್ಲೀಟ್ ಮಾಡ್ತೀನಿ ಇವಾಗ. ಇದೇ ಇವಾಗ ನನ್ನ ಟಾರ್ಗೆಟು ಊಬರಲ್ಲಿ. ಇದು ನೋಡ್ತೀನಿ, ಇನ್ನು ಮೂರು ಆರ್ಡ್ರ್ ಮಾಡ್ಬಿಟ್ಟು ಹೆಂಗೆ ಏನಂತ ಗೊತ್ತಾಗುತ್ತೆ ಅವಾಗ. ನನಗೆ ಊಬರಲ್ಲಿ ಇನ್ನೂ ಆರ್ಡ್ರ್ ಯಾವುದೂ ಇಲ್ಲ. ಇವಾಗ ಐದು ಗಂಟೆ ಒಂದೇ ಒಂದು ಆರ್ಡ್ರ್ ಮಾಡಿದೆ, ಆರ್ಡ್ರೇ ಇಲ್ಲ ಗುರು ಕಂಪ್ಲೀಟ್ ಮಾಡೋಣ ಅಂದರೆ. ಓಕೆ, ವೆಯ್ಟ್ ಮಾಡೋಣ. ಯಾವುದಾದ್ರೂ ಆರ್ಡ್ರ್ ಬಿದ್ಮೇಲೆ ನಿಮಗೆ ಸಿಕ್ಕಿ ಮಾಡಿ, ಸರಿನಾ? ಬನ್ನಿ ಗೈಸ್. ಫೈನಲಿ ಇನ್ಸೆಂಟಿವ್ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಕಂಪ್ಲೀಟ್ ಮಾಡಿದೆ. ಅದು ಅಂದರೆ ಎಷ್ಟಿದು ಇಲ್ಲಿ ನೋಡ್ಬೋದು ನೀವು. ಇದು ಬಂದ್ಬಿಟ್ಟು ಹೆಂಗಂದ್ರೆ ಈ ಟೈಮಿಂಗ್ ಅಂತ ಕೊಡ್ತಾನೆ, ಆ ಟೈಮಿಂಗಲ್ಲಿ ಮಾಡಬೇಕು. ಸಾಯಂಕಾಲ ಐದು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಈ ರೈಡ್ಸ್ ಎಲ್ಲ ಮಾಡ್ಬೇಕು. ಇಲ್ಲಿ ನೋಡಿ, ನಾಲ್ಕು ರೈಡ್ ಮಾಡಿದ್ರೆ ಇದು ಲಾಕ್ ಓಪನ್ ಆಗುತ್ತೆ. ಆಮೇಲೆ ಎರಡು ಮಾಡಬೇಕು, ತಿರ್ಗಾ ಆಮೇಲೆ ಒಂದೆರಡು ಮಾಡಬೇಕು, ಎರಡು ಎರಡು, ಟೋಟಲ್ಲು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ರೈಡ್ ಮಾಡಬೇಕು. ಹನ್ನೆರಡು ರೈಡ್ ಮಾಡಿದ್ರೆ ನಮಗೆ ಈ ಅಮೌಂಟ್ ಬರೋದು. ನಾನು ಬಂದ್ಬಿಟ್ಟು ನಾಲ್ಕು ಆರು ರೈಡ್ ಮಾಡಿದ್ದೀನಿ. ಆರು ರೈಡ್ಗೆ ನನಗೆ ಐವತ್ತು ಅರವತ್ತು ಎಪ್ಪತ್ತು ರೂಪಾಯಿ ಬಂದೈತೆ. ಈ ರೈಡ್ ಕಂಪ್ಲೀಟ್ ಮಾಡಿದೆ. ಟೈಮು ಆಲ್ಮೋಸ್ಟ್ ಏನು ನೋಡಿ ಇಲ್ಲಿ ಒಂಬತ್ತು ಐವತ್ತೆರಡು ಆಯಿತು. ಯಾಕಂದ್ರೆ ನಾನು ಲಾಂಗ್ ಲಾಂಗ್ ಹೋಗ್ಬಿಟ್ಟೆ ಗುರು. ಎಷ್ಟು ಮಾಡಿದ್ದೀನಿ ತೋರಿಸ್ತೀನಿ ನಿಮಗೆ, ಎಷ್ಟು ರೈಡ್ ಮಾಡಿದ್ದೀನಿ ಅಂತ ನೋಡಿ. ಎಲ್ಲ ಬೊಮ್ಮನಲ್ಲಿ ಕೊಡ್ತಾವನೆ ಇವಾಗ. ಆ ಕಡೆ ಎಲ್ಲ ಹೋಗ್ಬಿಟ್ರೆ ಮುಗೀತು ನನ್ನ ಕತೆ. ಮನೆ ಕಡೆಗೆ ಹೋಗ್ಬೇಕು ನಾನೀಗ. ನೋಡಿ ಇಲ್ಲಿ ಆರು ಟ್ರಿಪ್ ಮಾಡಿದ್ದೀನಿ, ಆರು ಆರು ಮಾಡಿದ್ದೀನಿ. ಊಬರಲ್ಲಿ ಪರವಾಗಿಲ್ಲ ಗುರು, ಒಂದು ರೇಂಜಿಗೆ ಕೊಡ್ತಾವನೆ. ಲಾಂಗ್ ಲಾಂಗು ಕೊಡ್ತಾನೆ, ಅಂದರೆ ಶ ಲಾಂಗ್ ಜಾಸ್ತಿ ಕೊಡ್ತಾನೆ. ಇಲ್ಲಿ ನೋಡ್ಬೋದು ಎಷ್ಟು ಕಿಲೋಮೀಟರ್ ಅಂತ. ಇದು ಇಪ್ಪತ್ತು ನಿಮಿಷ ಆಯಿತು. ಇದಕ್ಕೇನೆ ಟ್ರಾಫಿಕ್ ಭಯಂಕರ ಐತೆ ಗುರು. ಇಲ್ಲಿ ನೋಡಿ ಎಷ್ಟು ಕಿಲೋಮೀಟರ್, ಐದು ಕಿಲೋಮೀಟರ್ಗೆನೆ ಇಪ್ಪತ್ತೊಂದು ನಿಮಿಷ ಆಯಿತು. ಆಗ ಥಿಂಕ್ ಮಾಡಿ ಎಷ್ಟು ಇಪ್ಪತ್ತು ನಿಮಿಷ ಅಲ್ಲಿ ಎಷ್ಟು ಟ್ರಾಫಿಕ್ ಭಯಂಕರ ಐತೆ ಗುರು. ಇಲ್ಲಿ ನೋಡ್ಬೋದು. ಮತ್ತೆ ಇನ್ನೂರ ಇಪ್ಪತ್ತಾರು ಇನ್ನೂರ ಇಪ್ಪತ್ತಾರು ರೂಪಾಯಿಗೆ ಎಷ್ಟು ಕಿಲೋಮೀಟರ್ ಅಂತ, ಹದಿಮೂರು ಕಿಲೋಮೀಟರ್ ಕೊಟ್ಟವನೆ. ಇನ್ನೂರ ಇಪ್ಪತ್ತಿಗೆ ಎಂಟು ಕಿಲೋಮೀಟ್ರು ಪರವಾಗಿಲ್ವಲ್ಲ. ಇನ್ನೂರ ಇಪ್ಪತ್ತಿಗೆ ಎಂಟು ಒಂಬತ್ತು ಕಿಲೋಮೀಟ್ರ್ ಇಟ್ಕೊಳ್ಳಿ, ಕಾಣಿಸ್ತೈತಾ? ಮತ್ತು ಇನ್ನೊಂದು ಕೊಟ್ಟ, ಇದು ಹತ್ತು ಕಿಲೋಮೀಟ್ರಿಗೆ ಇನ್ನೂರ ಮೂವತ್ತೇಳು ರೂಪಾಯಿ ಕೊಟ್ಟ. ಅದಕ್ಕೆ ಎತ್ಕೊಂಡು ಹೋಗಿದ್ದೆ. ಅದಕ್ಕೆ ಶಾರ್ಟ್ ಇದೆ ಮಾಡಿದ್ದೆ. ಆಮೇಲೆ ಲಾಂಗ್ ಎತ್ಕೊಂಡೆ. ಎಲ್ಲಿ ಯಪ್ಪ ಲಾಂಗ್ ಎತ್ಕೊಂಡು, ಲಾಂಗ್ ಅಂದ್ರೆ ಏನು ಜಾಸ್ತಿ ಅಷ್ಟೊಂದು ಲಾಂಗ್ ಏನಿಲ್ಲ, ಒಂಬತ್ತು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರಿಗೆನೆ one and half hour one hour ಆಗೋಯ್ತು. ಅದಕ್ಕೇನೆ ಇದು ನೋಡ್ಬೋದು ಇಲ್ಲಿ ಬೆಳ್ಳಂದೂರು ಕೊಡ್ತಾವನೆ. ಇವಾಗ ನಮ್ಮ ಏರಿಯಾ ಸೈಡ್ ಕೊಟ್ಟರೆ ಸಾಕು, ಆಲ್ಮೋಸ್ಟ್ ಹತ್ತು ಗಂಟೆವರೆಗೂ ಆಗೋಯ್ತು ಟೈಮು. ನಮ್ಮ ಮನೇಲಿ ಉಗಿತಾರೆ ಗುರು, ಹತ್ತು ಗಂಟೆ ಹತ್ತು ಗಂಟೆ ಮೇಲೆ ಹೋದರೆ ಸುಮ್ಮನೆ ಬೈಸ್ಕೋಬೇಕು. ಅದಕ್ಕೆ ಇನ್ಸೆಂಟಿವ್ ಬಂದ್ಬಿಟ್ಟು ನನಗೆ ಎಷ್ಟು ಬಂದೈತೆ ಅಂತಲೂ ತೋರಿಸ್ತೀನಿ ರೀ, ಎಷ್ಟು ಇನ್ಸೆಂಟಿವ್ ಬಂದೈತೆ ಅಂತ ಇಲ್ಲಿ ನೋಡ್ಬೋದು.
ಇಲ್ಲಿ ನೋಡಿ, ಮೂವತ್ತ್ಮೂರು ರೂಪಾಯಿ ಐತೆ. ಅಂದರೆ ಎಲ್ಲಿ ಇದು ಆ್ಯಡ್ ಆಗಿಲ್ವಾ? ಇದು ಇವಾಗ ಮಾಡಿರೋದು ಐನೂರು ರೂಪಾಯಿ ಕೊಡ್ತಾನಲ್ಲ. ಎಲ್ಲಿಗಿದು? ಹೊಸಕೋಟೆ ಹೋಗೋಣ, ಮೂವತ್ತ್ಮೂರು ಕಿಲೋಮೀಟ್ರ್ ಐತೆ. ಹೊಸಕೋಟೆಗೆ ಹೋಗೋಣ ಇರಿ. ಹೊಸಕೋಟೆಗೆ ಹೋಗಿ ಹೊಸಕೋಟೆಯಿಂದ ಹಂಗೆ ಮನೆಗೆ ಹೋಗ್ಬಿಡೋಣ. ಐನೂರು ರೂಪಾಯಿ ಆರ್ಡ್ರ್ ಬಿಡ್ಬೇಕು ಬಿಡಬೇಕು ಅಂತ ಮನಸ್ಸು ಬರಲ್ಲ. ಹೊಸಕೋಟೆಗೆ ಹೋಗೋಣ ಬಿಡುವ, ಹೊಸಕೋಟೆಗೆ ಹೋಗೋಣ ಬಿಡುವ, ಹೊಸಕೋಟೆಗೆ ಹೋಗೋಣ ಬಿಡುವ. ಹೊಸಕೋಟೆಗೆ ಕ್ಯಾನ್ಸಲ್ ಮಾಡ್ಬಿಡ್ಲ? ಹೊಸಕೋಟೆಗೆ ನಮ್ಮೂರ ಆಮೇಲೆ ದೂರ ಆಗುತ್ತೆ, ಲೇಟ್ ಆಗ್ಬಿಡುತ್ತೆ. ಬೇಡ, ಸುಮ್ಮನೆ ಇರಪ್ಪ. ಸುಮ್ಮನೆ ಆಸೆ ಬಿದ್ದು ಸುಮ್ಮನೆ ಯಾಕೆ ಬೇಕು? ಆಮೇಲೆ ಕ್ಯಾನ್ಸಲ್ ಮಾಡ್ಬಿಡ್ತೀನಿ. ಕ್ಯಾನ್ಸಲ್. ಡೇ ಟೈಮಲ್ಲಿ ಬಿದ್ದಿದ್ರೆ ಹೋಗ್ಬಿಡ್ತಾ ಇದ್ದೆ. ಈ ಹೊಸಕೋಟೆಗೆಲ್ಲ ಹೋಗ್ಬಿಟ್ಟು ಸುಮ್ಮನೆ ಆಮೇಲೆ ಅಲ್ಲಿಂದ ಮನೆ ಸೈಡ್ ಬೀಳಲ್ಲ ಆರ್ಡ್ರ್ ಒಂದೇ ಇಲ್ಲ, ಸುಮ್ಮನೆ ಸುತ್ತಾಡ್ಬೇಕು. ಅದಕ್ಕೆ ಕ್ಯಾನ್ಸಲ್ ಮಾಡ್ಬಿಟ್ಟೆ. ಆಸೆ ಬೀಳ್ಬೇಕು, ಅತಿ ಆಸೆ ಬಿದ್ದೆ ಆಮೇಲೆ ಸುಮ್ಮನೆ ಗೆತಿ ಕೇಡು ಅಂತ ಹಂಗಾಗತ್ತೆ. ಅದಕ್ಕೆ ಸುಮ್ಮನೆ ಯಾಕಪ್ಪ. ಇನ್ಸೆಂಟಿವ್ ಎಷ್ಟು ಬಂದೈತೆ ಅಂತ ತೋರಿಸ್ತೀನಿ ರೀ. ಒಂದು ಐವತ್ತು ರೂಪಾಯಿ, ಒಂದು ಇಪ್ಪತ್ತು ರೂಪಾಯಿ ಅಷ್ಟೇನೆ. ಐವತ್ತು, ಅರವತ್ತು, ಎಪ್ಪತ್ತು ರೂಪಾಯಿ. ಎಪ್ಪತ್ತು ರೂಪಾಯಲ್ಲಿ ಮೈನಸ್ಸು ನಂದು ಎಷ್ಟು ಫಸ್ಟೇ ಇತ್ತು ಗುರು, ಮೈನಸ್ ಆಗ್ಬಿಟ್ಟೈತೆ. ಮೂವತ್ತ್ಮೂರು ರೂಪಾಯಿ ನಾವು ಮೈನಸ್ ಇತ್ತು, ಅದು ಮೈನಸ್ ಕಟ್ ಆಗ್ಬಿಟ್ಟೈತೆ. ಇನ್ನು ಇವಾಗ ಮೂವತ್ತ್ಮೂರು ರೂಪಾಯಿ ಐತೆ ನಂದು ಬ್ಯಾಲೆನ್ಸು. ಅಂದರೆ ಇನ್ನೂ ಇಪ್ಪತ್ತು ರೂಪಾಯಿ ಆ್ಯಡ್ ಆಗಿಲ್ಲ. ನಾನು ಮಾಡಿರೋದು ಒಂಬೈನೂರು ಸಾವಿರ ರೂಪಾಯಿ ಇಟ್ಕೊಳ್ಳಿ. ಊಬರಲ್ಲಿ ಸಾವಿರ ರೂಪಾಯಿ ಮಾಡಿದ್ದೀನಿ. ಸಾಯಂಕಾಲ ಎಷ್ಟೊತ್ತಿಂದ ಮಾಡಿದ್ದು ನಾನು? ಸಾಯಂಕಾಲದಿಂದ ಮಾಡಿದ್ದು ಒಂಬೈನೂರು ರೂಪಾಯಿ ಮಾಡ್ಬಿಟ್ಟಿದ್ದೀನಿ, ಪರವಾಗಿಲ್ಲ. ಕ್ಯಾಲ್ಕುಲೇಟ್ ಮಾಡೋಣ ಎಷ್ಟು ಮಾಡಿದ್ದೀನಿ ಅಂತೀರಿ ಒಂದು ಸೆಕೆಂಡು. ಇನ್ನು ನಮ್ಮ ಬೇರೆ ಸೈಡ್ ಯಾವುದಾದ್ರು ಬಿದ್ದರೆ ಎತ್ಕೊಂಡು ಹೋಗ್ತೀನಿ. ಹತ್ತು ಗಂಟೆ ಆಗಲಿ, ಯಾಕಂದ್ರೆ ಹತ್ತು ಗಂಟೆ ಮೇಲೆ ಜಾಸ್ತಿ ಅಮೌಂಟ್ ಕೊಡ್ತಾನಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಬೇಡ, ಹತ್ತು ಗಂಟೆ ಆಗಲಿ. ಇನ್ನೂ ಐದು ನಿಮಿಷ ಐತೆ. ಐದು ನಿಮಿಷವರೆಗೂ ವೆಯ್ಟ್ ಮಾಡಿ ಆಮೇಲೆ ಹೋಗ್ಬೋದು. ಅಲ್ಲಿ ಪಾನಿಪುರಿ ತಿನ್ನೋಣ, ಹೋಗಿ ಪಾನಿಪುರಿ ತಿನ್ಕೊಂಡು ಆಮೇಲೆ ಹೋಗೋಣ. ಇವಾಗ ಎಷ್ಟಾಗೈತೆ ಅಂತ ಕ್ಯಾಲ್ಕುಲೇಟ್ ಮಾಡಬೇಕಲ್ವ. ಊಬರಲ್ಲಿ ಸಾವಿರ ಪ್ಲಸ್ಸು ರ್ಯಾಪಿಡೋದಲ್ಲಿ ಒಂದು ಆರ್ಡ್ರ್ ಮಾಡಿಲ್ಲ ಅನ್ಸುತ್ತೆ ಇವತ್ತು ನಾನು. ರ್ಯಾಪಿಡೋ ರ್ಯಾಪಿಡೋ ಓಪನ್ ಆಗು. ರ್ಯಾಪಿಡೋ ರ್ಯಾಪಿಡೋದಲ್ಲಿ ನೋಡಿ ಝೀರೋ. ರ್ಯಾಪಿಡೋ ಮಾಡಿಲ್ಲ. ನಮ್ಮ ಯಾತ್ರೆ ನಮ್ಮ ಯಾತ್ರೆಯಲ್ಲಿ ಎಷ್ಟಪ್ಪ ಮಾಡಿದ್ದೀನಿ ಅಂದರೆ ಮುನ್ನೂರು ರೂಪಾಯಿ ಇಟ್ಕೊಳ್ಳಿ. ಮುನ್ನೂರು ರೂಪಾಯಿ ಮಾಡಿದ್ದೀನಿ ನಮ್ಮ ಯಾತ್ರೆಯಲ್ಲಿ. ಪ್ಲಸ್ಸು ಮುನ್ನೂರು ಇಟ್ಕೋ. ಪ್ಲಸ್ಸು ಓಲಾದಲ್ಲಿ ಓಲಾ ಓಲಾ ಓಲಾದಲ್ಲಿ ಎಷ್ಟು ಮಾಡಿದ್ದೀನಪ್ಪ ಅಂದರೆ ಇಲ್ಲಿ ನೋಡ್ಬೋದು, ಸಾವಿರದ ನೂರು ರೂಪಾಯಿ ಇಟ್ಕೊಳ್ಳಿಯಪ್ಪ. ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ. ಹತ್ತು ಸಾವಿರದ ನೂರು ಹಾಕ್ಬಿಟ್ಟ. ಅಯ್ಯೋ ತೇರಿಕೆ, ನಾನೆಂತ ಕೊತ್ ನನ್ನ ಮಗ, ಹತ್ತು ಸಾವಿರದ ನೂರು ರೂಪಾಯಿ ಹಾಕ್ತಾ ಇದ್ದೀನಿ. ಸಾವಿರದ ನೂರು ರೂಪಾಯಿ ಹಾಕಕ್ಕೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಇವತ್ತಿನ ಅರ್ನಿಂಗ್ಸು. ನಾನು ಮಾಡಿರೋದು ಇವು ಎರಡು ಸಾವಿರದ ನಾನ್ನೂರು ರೂಪಾಯಿ. ಇನ್ನು ನಮ್ಮ ಏರಿಯಾ ಸೈಡ್ ಯಾವುದಾದ್ರು ಒಂದು ಬಿತ್ತು ಅಂದರೆ ಒಂದು ಆಲ್ಮೋಸ್ಟ್ ಹತ್ತು ಗಂಟೆ ಮೇಲೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಬೀಳ್ಬೋದು. ಅದಕ್ಕೆ ಹತ್ತು ಗಂಟೆವರೆಗೂ, ಹತ್ತು ಗಂಟೆ ಆದಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಅರ್ನಿಂಗ್ಸು ಎರಡು ಸಾವಿರದ ನಾನ್ನೂರು ರೂಪಾಯಿ. ಇವಾಗ ಎಚ್ ಎಸ್ ಆರ್ ಲೇಔಟಲ್ಲಿ ಇದ್ದೀನಿ. ಎರಡು ಸಾವಿರದ ನಾನ್ನೂರು ರೂಪಾಯಿ ಮಾಡಿದ್ದೀನಿ. ಇನ್ನು ವೆಯ್ಟ್ ಮಾಡೋಣ, ನಮ್ಮ ಏರಿಯಾ ಸೈಡ್ ಹೋಗ್ಬಿಟ್ಟು ಆಮೇಲೆ ನಿಮಗೆ ವಿಡಿಯೋ ಎಂಡ್ ಮಾಡ್ತೀನಿ. ಇನ್ನು ಯಾವುದು ಬಿದ್ದಿಲ್ಲ, ಆರ್ಡರ್ ಬಿದ್ದರೆ ಸಿಗ್ತೀನಿ, ಬನ್ನಿ. ಕ್ಲೋಸ್ ಮಾಡ್ಬಿಟ್ಟು ನನ್ನಿಂದ ಎತ್ತು ಕೊಡ್ತಾವನೆ ಗುರು, ಹಾಕಿ ಕೊಡ್ತಾವನೆ ಪಾಪ. ಕ್ಲೋಸ್ ಮಾಡ್ಬಿಟ್ಟಿದ್ದವನೆ. ಏನು ಮಾಡಿದೆ, ಆಟೋ ಅಲ್ಲಿ ನಿಲ್ಸಿದ್ದೀನಿ. ಎರಡು ಪ್ಲೇಟ್ ಹಾಕು ಅಂತ ಹೇಳ್ದೆ. ಈ ಪಾಪ ಅವ್ನು ಕ್ಲೋಸ್ ಮಾಡಿದ್ದ, ನನಗೋಸ್ಕರ ಎತ್ತಿ ಹಾಕ್ತವನೆ. ಓಕೆ, ತಿನ್ಬಿಟ್ಟು ಡ್ಯೂಟಿ ನೋಡೋಣ ಬನ್ನಿ. ಗುರು, ನಮ್ಮ ಏರಿಯಾ ಸೈಡು ಬಂದ್ಬಿಟ್ಟೆ. ರ್ಯಾಪಿಡೋದಲ್ಲಿ ಒಂದು ಇನ್ನೂರೈವತ್ತು ಆರ್ಡ್ರ್ ಬಿತ್ತು, ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಆರ್ಡ್ರ್ ಒಂದು ಬಿತ್ತು. ಅದು ಎತ್ಕೊಂಡು ಬಂದು ನಮ್ಮ ಏರಿಯಾ ಸೈಡ್ ಡ್ರಾಪ್ ಮಾಡಿ ಮನೆ ಸೈಡ್ ಹೋಗ್ತಾ ಇದ್ದೀನಿ. ಮನೆ ರೋಡ್ಗೆ ಬಂದೆ ಗುರು, ಮಳೆ ನೋಡಿ ಯಪ್ಪ, ಮಳೆ ಮಾತ್ರ ಭಯಂಕರ ಮಳೆ ಬೀಳ್ತೈತೆ. ಇಲ್ಲಿ ನೋಡಿ ಮಳೆ, ಯಪ್ಪ ಸಿಕ್ಕಾಪಟ್ಟೆ ಮಳೆ ಗುರು. ಮಳೆ ಸೀಸನ್ ಸ್ಟಾರ್ಟ್ ಆಯ್ತು. ಇನ್ನ ಈ ಕಡೆ ಏನಾದ್ರು ಒಂದು ಕಟ್ಟಬೇಕು ಸೈಡ್ಗೆ, ಏನಾದ್ರು ಒಂದು ಪ್ಲಾನ್ ಮಾಡೋಣ. ಇಲ್ಲಿ ನೋಡಿ ಮಳೆ ಹೆಂಗ್ ಬೀಳ್ತೈತೆ ಅಂತ, ಯಪ್ಪ ಸಿಕ್ಕಾಪಟ್ಟೆ ಮಳೆ ಗುರು. ನಾನ್ ಮಳೆನೇ ಇಲ್ಲ ಅನ್ಕೊಂಡಿದ್ದೆ ಈ ಕಡೆ ನಮ್ಮೇರಿಯಾ ಸೈಡು, ಇವಾಗ ಸ್ಟಾರ್ಟ್ ಆಯ್ತು. ಅರ್ನಿಂಗ್ಸು ಮಾಡ್ಕೊಂಡು ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಇವತ್ತು ಅದೇ ಎರಡ್ ಸಾವಿರದ ನಾನ್ನೂರು ಪ್ಲಸ್ ಒಂದು ಎರಡ್ ಸಾವಿರ ಪ್ಲಸ್ ಪ್ಲಸ್ ಒಂದು ಇನ್ನೂರ ಐವತ್ತು ರೂಪಾಯಿ ಎಷ್ಟಾಯ್ತು? ಎರಡ್ ಸಾವಿರದ ನಾನ್ನೂರು, ಐನೂರು, ಆರ್ನೂರು, ಆರ್ನೂರ ಐವತ್ತು, ಆರ್ನೂರ ಐವತ್ತಾಯ್ತು. ಎರಡ್ ಸಾವಿರದ ಆರ್ನೂರ ಐವತ್ತಾಯ್ತು ಇವತ್ತು ಅರ್ನಿಂಗ್. ಇಲ್ಲಿ ನೋಡಿ ನೀರು, ಯಪ್ಪ ಸಾ ಸಿಕ್ಕಾಪಟ್ಟೆ ಮಳೆ ಬಿದ್ದೈತೆ ಗುರು ಈ ಕಡೆ. ನಮ್ಮ ಏರಿಯಾ ಸೈಡ್ ಬಿದ್ದಿಲ್ಲ ಅನ್ಕೊಂಡಿದ್ದೆ. ಇಲ್ಲಿ ನೋಡಿ ನೀರು, ಯಪ್ಪ ರೋಡ್ ಯಾವ್ದು ಕೆರೆ ಯಾವ್ದು ಕಾಣಿಸ್ತಾ ಇಲ್ಲ ನಂಗೆ, ಕೆರೆ ತರ ಐತೆ ರೋಡ್ ಫುಲ್ಲು. ನೋಡಿ ಗುರು ನೀರು, ಯಪ್ಪ ಸಿಕ್ಕಾಪಟ್ಟೆ ಮಳೆ. ನಿಮ್ಮೇರ ಸೈಡ್ ಮಳೆ ಬೀಳ್ತೈತೆ ಏನಂತ ಒಂದು ಕಮೆಂಟ್ ಹಾಕಿರಿ. ಇವತ್ತಿನ ಅರ್ನಿಂಗ್ಸು ಎರಡ್ ಸಾವಿರದ ಆರ್ನೂರು ರೂಪಾಯಿ. ಆ ಹೆಂಗಿತ್ತು ಇವತ್ತು ಏನಂತ ಒಂದು ಕಮೆಂಟ್ ಹಾಕಿ. ಒನ್ ಲ್ಯಾಕ್ ಚಾಲೆಂಜ್ ಅಲ್ಲಿ ಇವತ್ತು ಡೇ ಫೋರು, ಡೇ ಫೋರ್ ಬಂದ್ಬಿಟ್ಟು ಎರಡ್ ಸಾವಿರದ ಆರ್ನೂರು ರೂಪಾಯಿ ಇವತ್ತು ಅರ್ನಿಂಗ್ಸು. ನಾಳೆ ಐದನೇ ದಿನ, ನಾಳೆ ಅರ್ನಿಂಗ್ಸ್ ಎಷ್ಟಾಗುತ್ತೆ ಏನಂತ ನೋಡೋಣ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ನೀವೇ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ನನಗೆ ಸಪೋರ್ಟ್ ಮಾಡಿ ಗಾಯ್ಸ್. ಒನ್ ಲ್ಯಾಕ್ ಚಾಲೆಂಜಲ್ಲಿ ಒನ್ ಲ್ಯಾಕ್ ಚಾಲೆಂಜ್ ಯಾರೂ ಮಾಡಿಲ್ಲ ಆಟೋದಲ್ಲಿ, ನಾನು ಮಾಡ್ತಾ ಇದ್ದೀನಿ, ಅದಕ್ಕೆ ಸಪೋರ್ಟ್ ಮಾಡಿ. ಹೆಂಗೈತೆ ಏನಂತ ಒಂದು ಕಮೆಂಟ್ ಹಾಕಿರಿ. ಕಂಟೆಂಟು ಹೇಳ್ತಾ ಈ ವಿಡಿಯೋಲ್ಲಿ ಮುಗಿಸ್ತೀನಿ. ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.